ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ಸ್ಪೆಷಲ್ ರೆಸಿಪಿ ತೋರ್ಸಕತ್ತೀನಿ. ಅದೇನಪ್ಪ ಅಂದ್ರೆ ಮನೆಯೊಳಗೆ ಮಾಡಿದಂಥ ಮೊಮೋಸ್. ನೀವು ಹೊರಗಡೆ ಇಂತ್ರ ತಂತ್ರ ಹೆಂಗಿರುತ್ತಲ್ಲ ಸೇಮ್ ಅದೇ ಥರನ ನಾನು ಇವತ್ತಿನ ದಿವಸ ನಿಮಗೆ ಮನೆಯೊಳಗೆ ಮಾಡಿ ತೋರ್ಸಕತ್ತೀನಿ. ಮತ್ತು ಇದ್ರ ಜೊತೆಗೆ ಒಂದು ಸ್ಪೆಷಲ್ ಚಟ್ನಿ ಕೂಡ ಮಾಡಿ ತೋರ್ಸಕತ್ತೀನಿ. ಎರಡರದ್ದು ಕಾಂಬಿನೇಷನ್ ಬೆಸ್ಟಾಗಿರ್ತೈತಿ. ಮತ್ತು ಇದನ್ನು ಮನೆಯೊಳಗನ ಫ್ರೆಶ್ಶಾಗಿ ನಾವು ಮಾಡ್ಕೊಂಡು ತಿನ್ಬೋದು. ನೀವು ಹೊರಗಡೆ ತಂದು ತಿನ್ನೋದಕ್ಕಿಂತ ಇದನ್ನು ನಿಮ್ಗೆ ಯಾವಾಗ ಬೇಕೋ ಆವಾಗ ಸರಳವಾದ ರೀತಿಯೊಳಗೆ ನಾನು ಇವತ್ತಿನ ದಿವಸ ನಿಮಗೆಲ್ಲ ಮಾಡಿ ತೋರ್ಸಕತ್ತೀನಿ. ಬರ್ರಿ ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿನಿ. ಇದಕ್ಕೊಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ರಿ ಮತ್ತು ಒಂದು ಚಮಚದಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ರಿ. ಆಮೇಲೆ ಇದನ್ನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಎಣ್ಣೆ, ಉಪ್ಪು ಮತ್ತು ಮೈದಾ ಹಿಟ್ಟು ಎಲ್ಲನೂ ಮೊದಲಿಗೆ ಒಂದು ಸ್ವಲ್ಪ ಕೈಯಿಂದ ಎಲ್ಲನೂ ಸೇರಿಸ್ಕೊಂಡು ಆ ನಂತರ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ಹದವಾಗಿ ನೀವು ಇದನ್ನು ನಾದ್ಕೋಬೇಕಾಕೈತಿ. ತೀರ ಗಟ್ಟಿನೂ ಅಲ್ಲ, ತೀರ ಮೆತ್ತಗೂ ಅಲ್ಲ, ಆ ರೀತಿ ಹದವಾಗಿ ನೀವು ಇದನ್ನು ನಾದ್ಕೋಬೇಕು. ಭಾಳ ಮೆತ್ತಗೂ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಮೊಮೋಸ್ ಎಲ್ಲ ಭಾಳ ಮೆತ್ತಗಾದ್ರೆ ಸರಿನೂ ಅನ್ಸೋದಿಲ್ಲ. ನೋಡಿರಿ, ಈ ರೀತಿಯಾಗಿ ನೀವು ಮೊಮೋಸಿಂದ ಹಿಟ್ಟು ನಾದ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಂದು ಕಡೆಗೆ ಎತ್ತಿಟ್ಕೊಂಡ್ಬಿಡ್ರಿ. ಈಗ ನಾನಿಲ್ಲಿ ಒಂದು ಸಣ್ಣದೊಂದು ಕ್ಯಾಬೇಜ್ ತೊಗೊಂಡೇನ್ರಿ. ಇದನ್ನು ಸಣ್ಣಾಗಿ ನೀವು ಚಾಪರ್ದ್ರೊಳಗೆ ಚಾಪ್ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಹೆರ್ಜುಂಬಳಿಗೆ ಹೆರ್ಚ್ಕೊಂಡು ಬೇಕಾದರೂ ಬರ್ಬೋದು. ನಾನಿಲ್ಲೇ ಚಾಪರ್ದಾಗ ಸಣ್ಣಾಗಿ ಚಾಪ್ ಮಾಡ್ಕೊಂಡೀನಿ. ಮತ್ತು ಒಂದು ಕ್ಯಾರೆಟ್, ಸ್ವಲ್ಪ ದೊಡ್ಡದು ಒಂದು ಕ್ಯಾರೆಟನ್ನು ತೊಗೊಂಡು ಅದನ್ನು ಹೆರ್ಚ್ಕೊಂಡು ಬಂದೀನಿ. ಈಗ ಇದಕ್ಕೆ ಒಂದಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಕಡೆಗೆ ಎತ್ತಿಟ್ಕೊಂಡ್ಬಿಡ್ರಿ. ಅಂದ್ರೆ ಇದು ಇದ್ರೊಳಗಿಂದ ಮಾಯಿಶ್ಚರ್ ಎಲ್ಲ ಹೊರಟೋಗ್ಬೇಕು. ಅಂದ್ರೆ ನೀರೆಲ್ಲ ಹೊರಗಡೆ ಬಂದ್ಬಿಡ್ತೈತಿ. ನಾವು ಅದನ್ನು ನೀರನ್ನೆಲ್ಲ ತೆಗೆದು ಆ ನಂತರ ಮೊಮೋಸ್ ಮಾಡೋದಕ್ಕೆ ಉಪಯೋಗಿಸ್ಕೊತೀವಿ. ಅದಕ್ಕೆ ಇದು ನೀರು ಬಿಟ್ಕೊಳ್ಳೋ ತನಕ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿ ಒಂದು ಕಡೆಗೆ ಎತ್ತಿಟ್ಕೊರಿ. ಈಗ ನಾನು ಚಟ್ನಿ ಮಾಡಿ ತೋರ್ಸಕತ್ತೀನಿ. ಒಂದು ಎರಡು ಟೊಮೆಟೊ ಹಣ್ಣುಗಳನ್ನು, ಕೆಂಪದಾಗಿರುವಂಥ ಟೊಮೆಟೊ ಹಣ್ಣುಗಳನ್ನು ತೊಗೊಳ್ರಿ. ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ರಿ. ಇದೆರಡನ್ನೂ ಚಲೋ ತಂಗ ಮಿಕ್ಸಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಳ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತೀನಿ. ಒಂದು ಉಳ್ಳಾಗಡ್ಡಿಯನ್ನು ಹಾಕ್ಕೊತೀನಿ. ಮತ್ತು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚಲೋ ತನಕ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಬರ್ರಿ. ಭಾಳ ಏನೋ ಇದು ಫ್ರೈ ಆಗೋದೇನು ಬೇಕಾಗಿಲ್ಲ. ಅಂದರೆ ಇದು ಹಸಿ ಇರುತ್ತಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿ ಒಳಗೆ ಮತ್ತು ಉಳ್ಳಾಗಡ್ಡಿ ಅದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ನೀವು ಬೇಯಿಸ್ಕೊಂಡು ಬರ್ರಿ. ನಂತರ ನೀವು ಟೊಮೆಟೊ ಹಣ್ಣು ರುಬ್ಬಿಟ್ಕೊಂಡಿದ್ರಲ್ಲ ಆ ಮಿಶ್ರಣ ಇದ್ರ ಜೊತೆಗೆ ಸೇರ್ಕೊ ಸೇರಿಸ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಇದು ಪ್ಯೂರಿ ಫುಲ್ ನುಣ್ಣಗೆ ಇರಬೇಕು, ಒಂದು ಪೀಸು ಕೂಡ ಇರಬಾರ್ದು. ಅಂದ್ರೆ ಇದು ಚಟ್ನಿ ಭಾಳ ಮಸ್ತ್ ಆಕೈತ್ರಿ. ಈಗ ಇದನ್ನೆಲ್ಲ ಚಲೋ ತಂಗ ಕೈಯಿಂದ ಮಿಕ್ಸ್ ಮಾಡ್ಕೊಂತ ಇರ್ರಿ. ಸ್ವಲ್ಪ ಮುಚ್ಚಿ ಬೇಕಿದ್ರೆ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಳ್ರಿ. ನೋಡಿರಿ, ಇದು ಎಣ್ಣೆ ಎಲ್ಲ ಸಪ್ರೇಟ್ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕು. ಮತ್ತು ಇದು ಗಟ್ಟಿ ಆತಪ್ಪ ಅಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಕಿದ್ರೆ ಇದನ್ನು ಕುದಿಸ್ಕೊಳ್ರಿ. ಇದಕ್ಕೆ ಒಂದು ಅರ್ಧ ಚಮಚ ಸೋಯಾ ಸಾಸು ಮತ್ತು ರೆಡ್ ಚಿಲ್ಲಿ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಸೇರಿಸ್ಕೊಂಡು ಮತ್ತೊಂದು ಸ್ವಲ್ಪ ಇದನ್ನು ಚಲೋ ತಂಗ ಕುದಿಸ್ಕೊಳ್ರಿ. ಸೋಯಾ ಸಾಸನ್ನು ಸ್ವಲ್ಪ ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಂಡ್ರಿ ಅಂದ್ರೆ ಕಲರ್ ಫುಲ್ ಚೇಂಜ್ ಆಗ್ಬಿಡ್ತೈತಿ, ಅದಕ್ಕೋಸ್ಕರ ಸ್ವಲ್ಪನೇ ಸೇರಿಸ್ಕೊಳ್ರಿ. ಲಾಸ್ಟಿಗೆ ಒಂದು ಚಮಚದಷ್ಟು ನಾನು ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ.
ನೋಡಿರಿ, ಇದು ಗಟ್ಟಿ ಹಾಕ್ಕೊಂತ ಬಂತಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಳ್ರಿ. ಆಮೇಲೆ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡ್ರ್ ಅಥವಾ ಮೆಣಸಿನ ಪುಡಿಯನ್ನು ಹಾಕ್ಕೊಂಡಿನಿ ಮತ್ತು ಒಂದು ಚಮಚ ಅಷ್ಟು ನಾನೆಲ್ಲ ಸಕ್ಕರೆಯನ್ನು ಕೂಡ ಹಾಕ್ಕೊಂಡಿನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ರುಚಿ ಇನ್ನೂ ಚೆನ್ನಾಗಿ ಬರ್ತಿದ್ರದ್ದು, ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಕುದಿಸ್ಕೊಳ್ರಿ. ಮತ್ತೊಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡು ಆ ನಂತರ ಗ್ಯಾಸ್ ಆಫ್ ಮಾಡಿ ಇದನ್ನ ಒಂದು ಕಡೆಗೆ ಎತ್ತಿಟ್ಕೊಂಡ್ಬಿಡ್ರಿ. ಈಗ ನಮ್ಮದು ಕೆಚಪ್ ಅಂದ್ರೆ ಚಟ್ನಿ ರೆಡಿ ಆಯ್ತು. ಈಗ ನೋಡಿರಿ, ಇದೆಲ್ಲ ನೀರು ಬಿಟ್ಕೊಂಡೈತಿ ಕ್ಯಾಬೇಜ ಮತ್ತು ಕ್ಯಾರೆಟ್ ಒಳಗೆ ಚಲೋ ತಂಗ ನೀರು ಬಿಟ್ಕೊಂಡೈತಿ. ಈಗ ಇದೊಂದು ಕಾಟನ್ ಬಟ್ಟೆ ತೊಗೊಂಡು ಈ ಕಾಟನ್ ಬಟ್ಟೆ ಒಳಗೆ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಚಲೋ ತಂಗ ಹಿಂಡಿ ಹಿಂಡಿ ತೆಗಿಬೇಕು. ನೀರನ್ನು ಮಾತ್ರ ಇದ್ರೊಳಗೆ ಒಂದು ಹನಿ ಕೂಡ ನೀರಿರಬಾರ್ದು. ಆ ರೀತಿಯಾಗಿ ನೀರನ್ನು ಚಲೋ ತಂಗ ಹಿಂಡಿ ಹಿಂಡಿ ತಕ್ಕೊಂಡ್ಬಿಡ್ರಿ. ಇದು ನೀರನ್ನೆಲ್ಲ ಹಿಂಡಿ ತೆಗೆದಿರೋದು ಇದೇನಪ್ಪ ಬಿಸಾಕೋದು ಅಂತ ನೀವು ಅನ್ಕೋಬೋದು. ಈ ನೀರಿಗೆ ಬೇಕಿದ್ರೆ ನೀವು ಒಂದು ಸ್ವಲ್ಪ ಒಂದು ಹಳಕ್ಕೆ ಉಪ್ಪು ಅಥವಾ ಮೆಣಸಿನ ಪುಡಿ ಹಾಕ್ಕೊಂಡು ಕುಡಿದ್ರಿ ಅಂದ್ರೆ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮತ್ತು ಇದರಿಂದ ನೀವು ಸೂಪ್ ಕೂಡ ಮಾಡಿಕೊಂಡು ಕುಡಿಯಬಹುದು. ಯಾವುದಾದ್ರೂ ಒಂದು ಸೂಪ್ ಮಾಡುವಾಗ ಇದನ್ನು ಕೂಡ ಬೇಕಿದ್ರೆ ನೀವು ಸೇರಿಸ್ಕೋಬೋದು. ಭಾಳ ರುಚಿಯಾಗಿರ್ತೈತಿ. ಇದನ್ನು ಯಾಕಪ್ಪ ಚೆಲ್ಲೋದು, ಇದ್ರೊಳಗೆ ಸಾಕಷ್ಟು ಒಳ್ಳೆ ನಮ್ಮ ಆರೋಗ್ಯಕರವಾದಂಥ ಅಂಶಗಳು ಸೇರ್ಕೊಂಡಿರ್ತಾವೆ, ಇದನ್ನು ಚೆಲ್ಲಬಾರ್ದು ಅಂತ ನೀವು ಅಂದ್ಕೊಂಡ್ರೆ ಇದನ್ನು ಮತ್ತೆ ಉಪಯೋಗಿಸ್ಕೋಬೋದು. ನೋಡಿರಿ, ಈಗ ಇದನ್ನು ನಾನು ಎಲ್ಲ ಚಲೋ ತಂಗ ನುಣ್ಣಗೆ ಹಿಂಡ್ಕೊಂಬಂದೀನಿ. ಈಗ ಕ್ಯಾಬೇಜ ಮತ್ತು ಕ್ಯಾರೆಟ್ ಎರಡೂ ಸಹ ಈ ರೀತಿಯಾಗಿ ಕೈಯಿಂದ ಎಲ್ಲ ತಗೊಳ್ರಿ ಅಂದ್ರೆ ಉದುರು ಉದುರಾಗಿ ಬರ್ತೈತೆ. ಅದು ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟಿರ್ತೈತಲ್ಲ, ಉದುರು ಉದುರು ಆಗ್ತೈತಿ. ಇದಕ್ಕೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಮತ್ತು ಸಣ್ಣ ಕಟ್ ಮಾಡಿದ್ದು, ಮತ್ತು ಶುಂಠಿ, ಮತ್ತು ಒಂದು ಉಳ್ಳಾಗಡ್ಡಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಮತ್ತು ಇದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಟ್ಕೊಳ್ರಿ. ಇದ್ರೊಳಗೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಳ್ರಿ, ಅಂದ್ರೆ ಒಳ್ಳೆ ರುಚಿ ಬರ್ತೈತಿ ಇದಕ್ಕೆ. ಈಗ ನೋಡಿರಿ, ಇದನ್ನೆಲ್ಲ ಎತ್ತಿ ಒತ್ತಟಕ್ಕೆ ಇಟ್ಕೊಳ್ರಿ. ಈಗ ಮೈದಾ ಹಿಟ್ಟು ಚಲೋ ತಂಗ ನೆಂದೈತಿ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು. ಇದನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ಚಲೋ ತಂಗ ಮಿದ್ಕೊಳ್ರಿ. ಮಿದ್ಕೊಂಡು ಸಣ್ಣ ಸಣ್ಣ ಪುರಿ ಆಕಾರ ಇರುತ್ತಲ್ಲ ಅಷ್ಟು ಇದನ್ನು ಉಳ್ಳಿಗಳನ್ನಾಗಿ ಮಾಡ್ಕೊಳ್ರಿ. ನೀವು ಪುರಿ ಮಾಡುವಾಗ ಏನು ಉಳ್ಳಿ ಮಾಡ್ಕೊತೀರಲ್ಲ ಅಷ್ಟು ಉಳ್ಳಿ ಮಾಡಿಕೊಂಡ್ರೆ ಸಾಕು. ಇದನ್ನು ನೀವು ಎಣ್ಣೆ ಹಚ್ಚಬೇಕಾದ್ರೂ ಲಟ್ಟಿಸ್ಕೋಬೋದು ಅಥವಾ ಹಿಟ್ಟು ಹಚ್ಚಬೇಕಾದ್ರೂ ಲಟ್ಟಿಸ್ಕೋಬೋದು. ಇದು ಪುರಿ ಶೇಪ್ ಒಳಗೆ ರೌಂಡಾಗಿ ಭಾಳ ದಪ್ಪನೂ ಅಲ್ಲ ಮತ್ತು ಭಾಳ ತೆಳ್ಳಗೂ ಅಲ್ಲ, ಆ ರೀತಿಯಾಗಿ ಇದನ್ನು ಒಂದು ಹದವಾಗಿ ನೀವು ಇದನ್ನು ಲಟ್ಟಿಸ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಭಾಳ ದಪ್ಪನೂ ಅಲ್ಲ ಭಾಳ ತೆಳ್ಳಗೂ ಅಲ್ಲ. ನೋಡಿರಿ, ಇಷ್ಟು ದಪ್ಪ ದಪ್ಪ ಅಂಚಿ ದಪ್ಪ ಆಗಬಾರ್ದು, ಎಲ್ಲ ಕಡೆಗೆ ಫ್ಲ್ಯಾಟಾಗಿ ಕರೆಕ್ಟಾಗಿರಬೇಕು. ಈಗ ನಾನು ಕ್ಯಾಬೇಜ್ ಅದೆಲ್ಲ ಮಾಡಿಟ್ಕೊಂಡಿದ್ದೆಲ್ಲ ಇದ್ರದ್ದು ತುಂಬೋದಕ್ಕೆ ಅದನ್ನೆಲ್ಲ ತುಂಬ್ಕೊತೀನಿ. ಒಂದು ಎರಡು ಚಮಚ ಅಷ್ಟು ತುಂಬ್ಕೊಳ್ರಿ ಅಂದ್ರೆ ಚಲೋ ಆಕೈತ್ರಿ. ಈಗ ಇದನ್ನು ಈ ರೀತಿ ನೀರಿಗೆ ಕಟ್ಕೋತ ಬರ್ಬೇಕು. ನೀವು ಮೋದಕ ಮಾಡ್ತೀರಲ್ಲ ಅದೇ ರೀತಿಯಾಗಿ ಇದನ್ನು ನೀರಿಗೆ ಮಾಡ್ಕೋತ ಬರ್ರಿ. ಅಂದ್ರೆ ಮೊಮೋಸ್ ನೋಡೋದಕ್ಕೂ ಚಂದ ಅನ್ನಿಸ್ತಾವೆ, ಮಕ್ಕಳಿಗೆಲ್ಲ ತಿನ್ನೋದಕ್ಕೂ ಭಾಳನೇ ಇಷ್ಟ ಅನ್ನಿಸ್ತಾವೆ. ನೋಡಿ, ಈ ರೀತಿ ಎಲ್ಲ ನೀರಿಗೆ ಮಾಡ್ಕೋತ ಇದನ್ನ ಈ ರೀತಿ ಫಿಲಪ್ ಮಾಡ್ಕೊಂಡ್ರಿ.
ಮಾಡ್ಕೊಂಡು ಮೇಲೆ ಎಕ್ಸ್ಟ್ರಾ ಏನು ಪಾರ್ಟ್ ಉಳಿತೈತಲ್ರಿ ಇದನ್ನು ತೆಗೆದುಬಿಡ್ರಿ. ನೋಡಿರಿ, ಈ ರೀತಿ ಎಕ್ಸ್ಟ್ರಾ ಇರುತ್ತಲ್ಲ, ಇದನ್ನು ತಗೊಂಬಿಡ್ರಿ. ತಗೊಂಡು ಸ್ವಲ್ಪ ನೀಟಾಗಿ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿಕೊಡ್ರಿ. ನೋಡಿರಿ, ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಇಟ್ಕೊಂಬಿಡ್ರಿ. ಇನ್ನೊಂದು ಬೇಕಿದ್ರೆ ನಾನು ನಿಮ್ಗೆ ತುಂಬಿ ತೋರಿಸ್ತೇನೆ ನೋಡಿರಿ. ಈ ರೀತಿಯಾಗಿ ತೀರ ದಪ್ಪನೂ ಅಲ್ಲ ತೀರ ತೆಳಗನೂ ಅಲ್ಲ, ಆ ರೀತಿ ಮಾಡಿಕೊಂಡು ಇದನ್ನೆಲ್ಲ ತುಂಬಿಕೊಂಡು ಈ ರೀತಿ ನೀರಿಗೆ ಕಟ್ಕೊತ ಬರಬೇಕು. ಅಂದ್ರೆ ಭಾಳ ಚಂದ ಕಾಣಿಸ್ತಾವೆ ರೀ ಮೋಮೋಸ್. ದಯವಿಟ್ಟು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡಕತ್ತಿದ್ದೀರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಮ್ಮ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಕತ್ತಿದ್ವು ಅಂತಂದೆ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ರಿ. ಈಗ ನೋಡಿರಿ, ಎಲ್ಲನೂ ನಾನು ಈ ರೀತಿಯಾಗಿ ತುಂಬಿ ಇಟ್ಕೊಂಡ್ಬಿಟ್ಟೇನಿ. ಈಗ ಇದನ್ನು ಬೇಯಿಸೋದು ಹೆಂಗಂತ ತೋರಿಸ್ಕೊತೀನಿ. ಒಂದು ತೂತಿನ ಪಾತ್ರೆ ತೊಗೊಳ್ರಿ, ಈ ರೀತಿಯಾದಂಥ ಒಂದು ತೂತಿನ ಪಾತ್ರೆ ತೊಗೊಳ್ರಿ. ಇದಕ್ಕೊಂದು ಸ್ವಲ್ಪ ಚಲೋ ತಗ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡ್ರೆ ಇದು ಹತ್ಕೊಳೋದಿಲ್ಲ, ಅದಕ್ಕೋಸ್ಕರ ಇದಕ್ಕೊಂದು ಸ್ವಲ್ಪ ಎಲ್ಲ ಕಡೆಗೂ ಎಣ್ಣೆಯನ್ನು ಸವರ್ಕೊಂಡು ಇದ್ರ ಮೇಲೆ ಒಂದೊಂದು ಒಂದೊಂದಾಗಿ ಮೊಮೋಸನ್ನು ಇಟ್ಕೊಳ್ರಿ. ಭಾಳ ಹತ್ತಿ ಹತ್ತಿ ಇಟ್ಕೊಬೇಡ್ರಿ, ಯಾಕಂದ್ರೆ ಬೇಯುವಾಗ ಮತ್ತು ಅಂಟ್ಕೊಂಡು ಬಿಡಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಟ್ಕೊಂಡು ಇಟ್ಕೊಳ್ರಿ ಇವನ್ನೆಲ್ಲ. ನೋಡಿರಿ, ಈಗ ಒಂದೇ ಸಲಕ್ಕೆ ಇಷ್ಟೊಂದು ಮೊಮೋಸ್ ಬೇಯ್ತಾವೆ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ, ಅದರೊಳಗೆ ಒಂದಿಷ್ಟು ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಅದರೊಳಗೆ ಗುಳ್ಳಿ ಬರೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ಈ ಪಾತ್ರೆ ಅದ್ರ ಮೇಲೆ ಇಟ್ಕೊಳ್ರಿ. ಇಟ್ಟು ಮುಚ್ಚಿ ಒಂದು ಐದರಿಂದ ಒಂದು ಏಳರಿಂದ ಎಂಟು ನಿಮಿಷ ನೀವು ಇದನ್ನು ಬೇಯಿಸ್ಕೋಬೇಕು. ನೀವು ಇದ್ರ ಮೇಲೆ ಮುಟ್ಟಿ ನೋಡಿದಾಗ ಇದು ಕೈಗೆ ಅಂಟ್ಕೋಬಾರ್ದು, ಅಂದ್ರೆ ಇದು ಕರೆಕ್ಟಾಗಿ ಬೆಂದೈತೆ ಅಂಥೇಳಿ ಅರ್ಥ. ನೋಡಿರಿ, ನಮ್ದು ಮೊಮೋಸ್ ಎಲ್ಲ ರೆಡಿ ಆತ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಂಡ್ಬಿಟ್ರಿ ಅಂದ್ರೆ ನಿಮ್ಗೆ ಹೊರಗಡೆಯಿಂದ ಮೊಮೋಸ್ ತಂದಾಗ ಹೆಂಗೆ ಇರ್ತಾವಲ್ರಿ, ಸೇಮ್ ಅದೇ ಥರನ ಟೇಸ್ಟ್ ಬರ್ತೈತಿ. ಮತ್ತು ಇದು ಚಟ್ನಿ ಅಂತೂ ಅದ್ಭುತವಾದಂಥ ರುಚಿಯಾಗಿರ್ತೈತಿ. ಇದು ಕಾಂಬಿನೇಷನ್ ಭಾರಿ ಬೆಸ್ಟ್ ಕಾಂಬಿನೇಷನ್ ರೀ. ಇದು ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ನೋಡಿರಿ, ಇದನ್ನು ಈ ರೀತಿಯಾಗಿ ಮುರಿದು ತಿಂದ್ರಿ ಅಂತಂದ್ರೆ ಅಂದ್ರೆ ಭಾಳ ರುಚಿಯಾಗಿತ್ತು. ಫ್ರೆಶ್ ಆಗಿದ್ದಾಗಲೂ ಅಷ್ಟೇ, ಆರಿದ ಮೇಲೂ ಅಷ್ಟೇ, ಎರಡು ಬಿಸಿ ಬಿಸಿ ಇದ್ದಾಗಲೂ ತಿನ್ಬೋದು ನೀವು, ಆರಿದ ಮೇಲೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರ್ತಾವೆ ನೋಡಿರಿ ಇದು. ನೋಡಿದ್ರಲ್ಲ, ಸರಳವಾದ ರೀತಿಯೊಳಗೆ ನಾವು ಮನೆಯೊಳಗೆ ಮೊಮೋಸನ್ನು ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋಸನ್ನು ಶೇರ್ ಮಾಡಿಕೊಡ್ರಿ. ಮತ್ತಿನ್ನು ಯಾರ್ಯಾರು ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಮುಂದಿನ ವೀಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.